ಹುಬ್ಬುಗಳ ನಡುವೆ ನೆಲೆಸಿರುವ ಪುಟ್ಟ ಹಳ್ಳಿಯೊಂದರಲ್ಲಿ ಒಂದು ಹಳೆಯ ಆಲದ ಮರ ಇತ್ತು. ಆ ಮರವನ್ನು ಹಳ್ಳಿ ಜನರು ಜ್ಞಾನವೃಕ್ಷವೆಂದೇ ಪರಿಗಣಿಸುತ್ತಿದ್ದರು. ಪ್ರತಿದಿನ ಸಂಜೆ ಹಳ್ಳಿ ಹಿರಿಯರು ಅದರ ಕೆಳಗೆ ಕೂತು ಕತೆಗಳು ಹೇಳುತ್ತಿದ್ದರು, ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಿದ್ದರು. ಒಂದು ಬೇಸಿಗೆ ಭಾರೀ ಬರ ಬಂತು. ಹೊಲಗಳು ಬಾಡಿದವು, ಬಾವಿಗಳು ಒಣಗಿದವು. ಆ ಸಮಯದಲ್ಲಿ ರವಿ ಎಂಬ ಕುತೂಹಲದ ಹುಡುಗ ಒಂದು ದಿನ ಆಲದ ಮರದ ಕೆಳಗೆ ಕುಳಿತು ಅಚ್ಚರಿಯೆಂದು ಕೇಳಿದ, "ನಮ್ಮ ಹಳ್ಳಿಯನ್ನು ಎಂಥ ರೀತಿ ಉಳಿಸಬಹುದು?" ಅದು ಕೇಳಿದ ರಾತ್ರಿ ರವಿಗೆ ಒಂದು ಆಲೋಚನೆ ಬಂದಿತು. ಮರುದಿನ ವಿಲೇಜರ್ಸ್ ಅವರನ್ನು ಒಟ್ಟು ಸೇರಿಸಿ ಹಳ್ಳಿಯ ಬಳಿಯ ನದಿಯಿಂದ ನೀರಿನ ಕಾಲುವೆ ತೋಡೋಣವೆಂದು ಅಭಿಪ್ರಾಯವಿಟ್ಟ. ಎಲ್ಲರೂ ಒಟ್ಟಾಗಿ ದುಡಿದರು. ಕೆಲವಾರು ವಾರಗಳಲ್ಲಿ ನೀರು ಹೊಲಗಳಿಗೆ ಹರಿಯತೊಡಗಿತು. ಬೆಳೆಗಳು ಅರಳಿದವು. ಹಳ್ಳಿ ಪುನಃ ಜೀವಂತವಾಯಿತು. ಆ ದಿನದಿಂದ ಆ ಆಲದ ಮರವು ಕೇವಲ ಮರವಲ್ಲ, ಅದು ಹಳ್ಳಿಯ ಏಕತೆಯ ಮತ್ತು ನಂಬಿಕೆಯ ಸಂಕೇತವಾಯಿತು.